Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಾನಿನ್ನ ಬಿಡಲಾರೆ ದುರ್ಗಾಷ್ಟಮಿಯ ದಿನದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ದುರ್ಗಾಷ್ಟಮಿ ದಿನ ಈತ ಬರ್ತಡೇ ಇರುತ್ತೆ. ಆ ದಿನ ಶರತ್, ದುರ್ಗಾ ಮತ್ತೆ ಈತ ಮೂರು ಜನನು ದೇವಸ್ಥಾನಕ್ಕೆ ಬರ್ತಾರೆ. ಬರ್ತಡೇ ಇರೋದ್ರಿಂದ ದೇವಿ ಹತ್ರ ಶರತ್ ಮತ್ತೆ ದುರ್ಗಾ ಬೇಡ್ಕೊಂತಾ ಇರ್ತಾರೆ. ಹೀಗೆ ಒಳ್ಳೇದಾಗ್ಲಿ, ಅವಳು ಯಾವಾಗ್ಲೂ ಖುಷಿಯಾಗಿರ್ಬೇಕು. ದೇವಿ ಹತ್ರ ಬೇಡ್ಕೊಂಡು ಈತ ಹೆಸರಲ್ಲಿ ಪೂಜೆ ಮಾಡಿಸ್ತಾರೆ. ಈ ಕಡೆ ಮಾಳವಿಕಾಗೆ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಯಾಕಂದ್ರೆ ಈತಾಗೆ 7 ವರ್ಷ ಕಂಪ್ಲೀಟ್ ಆಯ್ತು. ನಮ್ಮ ಆಸೆಲ್ಲ ಈಡೇರುತ್ತೆ, ನಾವೇನೇನ್ ಅನ್ಕೊಂಡಿದ್ವೋ ಅದೆಲ್ಲ ನೆರವೇರುತ್ತೆ ಅಂತ ಮಾಳವಿಕಾ ಅಮ್ಮನ ಹತ್ರ ಹೋಗಿ ಮಾತಾಡ್ತಾ ಇರ್ತಾರೆ. ನಾವ್ ಅನ್ಕೊಂಡಿದ್ದೆಲ್ಲ ಹಾಗೆ ಆಗುತ್ತೆ ಅಮ್ಮ. ಈತಾಗೆ ಈಗ 7 ವರ್ಷ ತುಂಬಿತು. ಈಗ ನಿಮಗೆ ಈತನ್ನ ಬಲಿ ಕೊಡೋದ್ರಿಂದ ನೀವು ಅಮರ ಆಗ್ತೀರಾ. ಇದು ಹೇಗಾದ್ರೂ ಮಾಡಿ ಈತನ್ನ ಬಲಿ ಕೊಡ್ಲೇಬೇಕು. ಈತ ಏನಾದ್ರೂ ಇವತ್ತು ಬಲಿಯಾದ್ಲು ಅಂತ ಅಂದ್ರೆ ನೀನು ಅಮರ ಆಗ್ಬಿಡ್ತೀಯ. ಮಾಳವಿಕಾ ತುಂಬಾ ಖುಷಿಯಿಂದ ಅಮ್ಮನ್ ಜೊತೆ ಮಾತಾಡ್ತಾ ಇರ್ತಾರೆ. ಇದನ್ನ ಬಲಿ ಕೊಡೋದಕ್ಕೆ ಏನೇನು ವ್ಯವಸ್ಥೆ ಬೇಕೋ ಅದನ್ನೆಲ್ಲ ಮಾಡ್ಕೊಳ್ಳೋಣ. ಮಾಳವಿಕಾ ಮತ್ತೆ ಅಮ್ಮ ಇಬ್ರು ಸೇರ್ಕೊಂಡು ರಾಕ್ಷಸರನ್ನ ಸೃಷ್ಟಿ ಮಾಡ್ತಾರೆ. ಇದು 7 ವರ್ಷ ಈತಂಗೆ ಮುಗ್ದಿದೆ, ಹೇಗಾದ್ರೂ ಮಾಡಿ ಬಲಿ ಕೊಡ್ಲೇಬೇಕು ಅಂತ ಹೇಳಿ ಮಾಳವಿಕಾ ತುಂಬಾ ಖುಷಿಯಿಂದ ಇರ್ತಾರೆ. ಈ ಕಡೆ ಶಂಭು ದುರ್ಗಾಷ್ಟಮಿಯ ದಿನ ದೀಪ ಹಚ್ತಾ ಇರ್ತಾರೆ. ಆಗ ಗಾಳಿಗೆ ದೀಪ ಹಾರೋಗ್ಬಿಡುತ್ತೆ. ಶಕುನ ಈಗಾಗ್ಬಾರ್ದು, ಅಪಮೃತ್ಯು ಅಪಮೃತ್ಯು ಸಲ್ಲದು, ಅಪಾಯ ಅಪಾಯ ಅಂತ ಶಂಭು ಅವರು ಹೇಳ್ತಾ ಇರ್ತಾರೆ. ಶಂಭುಗೆ ಗೊತ್ತಾಗ್ತಾ ಇರುತ್ತೆ ಮಾಳವಿಕಾ ಈತಾಗೆ ಅಪಾಯ ಮಾಡ್ತಾ ಇದ್ದಾಳೆ ಅಂತ. ಇವತ್ತು ಮಾಳವಿಕಾ ಈತನ್ನ ಬಲಿ ಕೊಡ್ತಾಳೆ ಅಂತ ಶಂಭುಗೆ ಗೊತ್ತಾಗುತ್ತೆ. ಹೇಗಾದ್ರೂ ಮಾಡಿ ತಡಿಲೇಬೇಕು, ಅಮ್ಮ ದೇವಿ ನೀನೇ ಕಾಪಾಡ್ಬೇಕು, ಕಾಪಾಡು ತಾಯಿ ಅಂತ ಶಂಭು ದೇವಿ ಹತ್ರ ಬೇಡ್ಕೊಂತಾ ಇರ್ತಾರೆ. ಈ ಕಡೆ ಶರತ್, ದುರ್ಗಾ ಮತ್ತೆ ಹಿತ ದೇವ್ರ ಹತ್ರ ಬೇಡ್ಕೊಂಡು ಪೂಜೆ ಮಾಡಿಸ್ತಾರೆ. ಅಲ್ಲಿರುವ ದೇವಸ್ಥಾನದ ಪುರೋಹಿತರು ಅಪ್ಪ ಅಮ್ಮನ ಹತ್ರ ಆಶೀರ್ವಾದ ತಗೊಳಮ್ಮ ಅಂತ ಹಿತಾಗ ಹೇಳ್ತಾರೆ. ಪುರೋಹಿತರು ಹಾಗೆ ಹೇಳಿದ ತಕ್ಷಣ ಹಿತಾಗೆ ಕೋಪ ಬರುತ್ತೆ. ಹಿತ ಕೋಪ ಮಾಡ್ಕೊಂಡು ಅಲ್ಲಿಂದ ಆಚೆ ಹೋಗ್ತಾಳೆ. ಅಲ್ಲಿಂದನೇ ಶರತ್ ಮತ್ತೆ ದುರ್ಗಾ ಕೂಡ ಆಚೆ ಬರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಮಾಳವಿಕ ಸೃಷ್ಟಿ ಮಾಡಿರುವಂತಹ ರಾಕ್ಷಸರು ಈತನ್ನ ಸಂಹಾರ ಮಾಡ್ಬೇಕು ಅಂತ, ಬಲಿ ಕೊಡ್ಬೇಕು ಅಂತ ಹೇಳಿ ಈತ ಸುತ್ತ ಬಂದು ನಿಂತ್ಕೊಂತಾರೆ. ಈತಗೆ ಇವ್ರನ್ನೆಲ್ಲ ಒಂದೇ ಸರಿ ನೋಡಿ ಇವ್ರು ಎಲ್ಲಿಂದ ಬಂದ್ರು, ಒಂದೇ ಸರಿ ಪ್ರತ್ಯಕ್ಷ ಆಗ್ಬಿಟ್ರಲ್ಲ ಅಂತ ಹೇಳಿ ತುಂಬಾ ಗಾಬರಿ ಆಗಿರ್ತಾಳೆ. ಅಮ್ಮ ಅಮ್ಮ ಅಂತ ಹೇಳಿ ಈತ ಅಳ್ತಾ ಇರ್ತಾಳೆ. ಅಂಬಿಕಾ ಕೂಡ ಅಲ್ಲೇ ಇರ್ತಾರೆ. ಇದನ್ನ ನೋಡಿ ಅಂಬಿಕಾ ಅವ್ರು ಓಡ್ ಬಂದು ಈತ ಈತ ಅಂತ ಕೂಗ್ತಾ ಇರ್ತಾರೆ. ಇದನ್ನ ಕಾಪಾಡ್ಬೇಕು ಅಂತ ಅಂಬಿಕಾ ಬರ್ತಾ ಇದ್ರೆ ಅಷ್ಟರಲ್ಲಿ ಅಂಬಿಕಾ ಅವ್ರನ್ನ ಬಂದಿ ಹಾಕ್ಬಿಡ್ತಾರೆ. ಅಂಬಿಕಾ ಏನು ಮಾಡಕ್ಕಾಗದೆ ಹಾಗೆ ಸುಮ್ನೆ ನಿಂತ್ಕೊಂಡ್ಬಿಡ್ತಾರೆ. ಈ ಕಡೆ ಶಂಭುನಿಗೂ ಸಹ ದಿಗ್ಬಂಧನ ಮಾಡ್ಬಿಡ್ತಾರೆ. ಯಾವುದೇ ಕಾರಣಕ್ಕೂ ಶಂಭುನು ಸಹ ಈತನ್ನ ಕಾಪಾಡಬಾರ್ದು ಅಂತ. ಈ ಕಡೆ ಈತಾಗೆ ತುಂಬಾನೇ ಭಯ ಆಗ್ತಾ ಇರುತ್ತೆ. ನೀವು ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ, ನಂಗೆ ತುಂಬಾ ಭಯ ಆಗ್ತಾ ಇದೆ, ಅಮ್ಮ ಅಮ್ಮ ಅಂತೇಳಿ ಈತಾಗೆ ಈ ಕಡೆ ಈತಾಗೆ ತುಂಬಾನೇ ಭಯ ಆಗ್ತಾ ಇರುತ್ತೆ. ಯಾರ್ ನೀವು, ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ, ತುಂಬಾನೇ ಭಯ ಆಗ್ತಾ ಇದೆ, ಅಮ್ಮ ಅಮ್ಮ ಅಂತ ಹೇಳಿ ಈತ ಕೂಗ್ತಾ ಇರ್ತಾಳೆ. ಈತ ಸುತ್ತ ರಾಕ್ಷಸರು ಓಡಾಡ್ತಾನೆ ಇರ್ತಾರೆ. ಇವತ್ತು ಈತನ ಸಂಹಾರ ಮಾಡ್ಬೇಕು, ಅಮ್ಮ ಹೇಳಿದಾರಲ್ವಾ, ಅವರಿಗೆ ಈ ಹುಡುಗಿನ ಇವತ್ತು ಬಲಿ ಕೊಡ್ಬೇಕು. ಈತ ಸುತ್ತ ನಿಂತಿರ್ತಾರೆ. ಅಷ್ಟರಲ್ಲಿ ಶರತ್ ನೋಡಿ ಶರತ್ ಓಡ್ ಬರ್ತಾರೆ ಈತನ ಕಾಪಾಡ್ಕೋಬೇಕು ಅಂತ. ಶರತ್ ಹಿತ ಹಿತ ಅಂತ ಹೇಳಿ ಈತ ಹತ್ರ ಬರೋದಕ್ಕೆ ಅಂತ ಟ್ರೈ ಮಾಡ್ತಾ ಇರ್ತಾರೆ. ಆಗ ಅಲ್ಲೇ ಇದ್ದ ರಾಕ್ಷಸರು ಶರತ್ತನ್ನ ಒಡೆದು ನೂಕ್ಬಿಡ್ತಾರೆ. ಅಷ್ಟರಲ್ಲಿ ದುರ್ಗಾ ಬರ್ತಾಳೆ. ದುರ್ಗಾ ಬಂದು ಪುಟ್ ಮೇಡಮ್ ಪುಟ್ ಮೇಡಮ್ ಅಂತ ಕೂಕಂತ ಇದನ್ನ ಕಾಪಾಡಬೇಕು ಅಂತ ಇದನ್ನ ಕಾಪಾಡ್ಕೋಬೇಕು ಅನ್ನೋ ಅಷ್ಟರಲ್ಲಿ ದುರ್ಗನು ಕೂಡ ಆ ರಾಕ್ಷಸರು ದೂಡ್ತಾರೆ. ಆಗ ದುರ್ಗ ಪ್ರಜ್ಞೆ ತಪ್ಪಿ ಕೆಳ ಬಿದ್ದೋಗ್ತಾಳೆ. ಈ ಕಡೆ ಮಾಳವಿಕಾ ತುಂಬಾ ಖುಷಿಯಲ್ಲಿರ್ತಾಳೆ. ಸಾವು ಇವತ್ತು ನನ್ನ ಕೈಯಿಂದನೇ, ಇವತ್ತು ಅವಳ ಸಾವನ್ನ ಯಾರು ತಡೆಯೋದಕ್ಕಾಗಲ್ಲ. ಇವತ್ತು ಇದನ್ನ ನನ್ನ ಕೈಯಿಂದ ನಾನೇ ಸಂಹಾರ ಮಾಡ್ತೀನಿ. ಇಷ್ಟು ವರ್ಷ ಕಾದಿದ್ದಕ್ಕೂ ಸಾರ್ಥಕ ಆಯ್ತು, ಅನ್ಕೊಂಡಿದ್ದೆಲ್ಲ ಇವತ್ತು ಈಡೇರುತ್ತೆ ಅನ್ಕೊಂಡು ಮಾಳವಿಕಾ ತುಂಬಾ ಖುಷಿಯಲ್ಲಿರ್ತಾರೆ. ಇವತ್ತು ಇದನ್ನ ಬಲಿ ಕೊಡ್ಬೇಕು ಅಂತ ಹೇಳಿ ಅವ್ರು ಇದನ್ ಸುತ್ತ ಇರೋ ರಾಕ್ಷಸರೆಲ್ಲ ಇಂದ ಹಿತ ಹತ್ರ ಬರ್ತಾ ಇರ್ತಾರೆ. ಹಾಗೆ ತುಂಬಾನೇ ಭಯ ಆಗ್ತಾ ಇರುತ್ತೆ. ಬೇಡ ಬೇಡ, ನನ್ನನ್ನು ಬಿಟ್ಬಿಡಿ, ನನ್ನನ್ನು ಕಾಪಾಡಿ ಅಮ್ಮ, ಬೇಡ ಬೇಡ ಅಂತ ಈತ ತುಂಬಾನೇ ಹೇಳ್ತಾ ಇರ್ತಾಳೆ. ಶರತ್ತು ಕೂಡ ಪ್ರಜ್ಞೆ ತಪ್ಪಿ ಬಿದ್ದೋಗಿರ್ತಾರೆ, ದುರ್ಗನು ಪ್ರಜ್ಞೆ ತಪ್ಪಿ ಬಿದ್ದೋಗಿರ್ತಾಳೆ. ಆಗ ಇದನ್ನೆಲ್ಲ ನೋಡಿ ಭಯ ಪಡ್ಕೊಂತಾ ಇರ್ತಾರೆ ಅಂಬಿಕಾ ಮತ್ತೆ ಶಂಭು. ಅಯ್ಯೋ ಮುಂದೆ ಈತನ ಗತಿ ಏನು ಅಂತ ಹೇಳಿ ಆಗ ದೇವಿ ಹತ್ರ ಬೇಡ್ಕೊಂತಾರೆ. ಈತ ಕೂಡ ಕೂಗ್ತಾ ಇರ್ತಾಳೆ, ಅಮ್ಮ ಕಾಪಾಡಿ ಕಾಪಾಡಿ, ನನ್ನನ್ನು ಕಾಪಾಡಿ ಅಂತ. ಆ ಕೂಗು ದೇವಿಗೆ ಕೇಳಿಸುತ್ತೆ. ಈ ಕಡೆ ಪ್ರಜ್ಞೆ ತಪ್ಪಿ ದೇವಿ ಹತ್ರನೇ ಬಿದ್ದಿರುವಂತಹ ದುರ್ಗಾಗೆ ದೇವಿ ಶಕ್ತಿ ತುಂಬ್ತಾರೆ. ಆಗ ದುರ್ಗಾಗೆ ಪ್ರಜ್ಞೆ ಬರುತ್ತೆ. ಪ್ರಜ್ಞೆ ಬಂದ ತಕ್ಷಣ ದೇವಿ ಹತ್ರನೇ ಇರುವಂತಹ ತ್ರಿಶೂಲ ತಗೊಂಡು ಆ ರಾಕ್ಷಸರ ವಿರುದ್ಧ ಹೋರಾಡ್ತಾಳೆ. ಕೊನೆಗೂ ಅವರಿಂದ ಹಿತನ್ನ ಕಾಪಾಡ್ಕೊಂತಾಳೆ. ದೇವಿ ಶಕ್ತಿ ಮುಂದೆ ಮಾಳವಿಕ ಶಕ್ತಿ ಏನು ನಡೆಯೋದಿಲ್ಲ ಅಂತ ಕೊನೆಗೂ ಮಾಳವಿಕಾಗೆ ಗೊತ್ತಾಗುತ್ತೆ. ಕೊನೆಗೂ ಮಾಳವಿಕ ಅನ್ಕೊಂಡಿದ್ದು ಯಾವ್ದು ನಡೆಯೋದೇ ಇಲ್ಲ. ಆ ದುರ್ಗಾ ರೂಪದಲ್ಲಿ ಬಂದು ದೇವಿ ತನ್ನ ಕಾಪಾಡ್ತಾರೆ. ಏನಾಯ್ತು ನನ್ನ ಶಕ್ತಿಗೆ, ಏನಾಯ್ತು, ಇದೆಲ್ಲ ಹೇಗಾಯ್ತು, ಎಲ್ಲ ಹೇಗ್ ಸಾಧ್ಯ? ನಾನು ಅನ್ಕೊಂಡಿದ್ದು ಇವತ್ತಾಗ್ಲೇಬೇಕು, ಇಷ್ಟು ವರ್ಷ ಗೋಸ್ಕರನೇ ಕಾದಿದ್ದೀನಿ. ಈತನ್ ಬಲಿ ಕೊಟ್ರೆ ಇವತ್ತು ನೀವು ಅಮರ ಆಗ್ತೀರಾ ಅಮ್ಮ ಅಂತ ಮಾಳವಿಕ ಅನ್ಕೊಂಡಿರ್ತಾರೆ. ಆದ್ರೆ ಅವಳು ಅನ್ಕೊಂಡಿದ್ದು ಯಾವ್ದು ನಡೆಯೋದೇ ಇಲ್ಲ. ಇದು ಕೊನೆಯಲ್ಲ, ಈತನ ಅಂತ್ಯದ ಆರಂಭ ಅಂತ ಮಾಳವಿಕ ಕೋಪದಲ್ಲಿ ಕೂಗಾಡ್ತಾ ಇರ್ತಾರೆ. ಈ ಕಡೆ ದುರ್ಗಾ ಈತನ್ನ ಕಾಪಾಡ್ಕೋಬೇಕು ಅಂತ ಹೇಳಿ ರಾಕ್ಷಸರ ವಿರುದ್ಧ ಹೋರಾಡ್ತಾ ಇರ್ತಾರೆ. ಈ ಕಡೆ ಶಂಭು ಹೇಳ್ತಾ ಇರ್ತಾರೆ, ದುರ್ಗಾಷ್ಟಮಿ ದಿನನೇ ದುರ್ಗಾವತಾರ. ಕೊನೆಗೂ ದುರ್ಗಾ ರಾಕ್ಷಸರ ವಿರುದ್ಧ ಹೋರಾಡಿ ಈತನ್ನ ಕಾಪಾಡ್ಕೊಂತಾರೆ. ದುರ್ಗಾ ಈತಾಗೆ ಮರುಜನ್ಮ ಕೊಟ್ಟಿದ್ದಾಳೆ. ಈ ಕಡೆ ಅಂಬಿಕಾ ಮತ್ತೆ ಶಂಭು ಖುಷಿ ಪಡ್ತಾ ಇರ್ತಾರೆ. ದುರ್ಗಾಷ್ಟಮಿಯ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. Thanks for watching.